ಯಪ್ಪನು ತಿನ್ನಾಕ ನೀನು ಮಾವನ ನಾಚಿಕನ ಬರ್ತದ ಇಲ್ಲ ಆಯ್ತು ಬಿಡೋ ಮಗಾ ತಿನ್ನ ಕೈ ಬಿಡು ಕೇರ್ಲೇರೇ ಸಮಾರ ಯಾಕಪ್ಪ ಅಂದ್ರ ಯಾಕರೀಪ್ಪ ಅಕ್ಕ ನೀನು ನಮ್ಮ ಮಣಿಗೆ ಹರುಷದಿಂದ ಬಂದು ಸರ್ ಇನ್ನೊಂದು ಮಾತಾಡ ರಕ್ಷಾ ಬಂಧನಕ್ಕೆ ರಾಕಿ ಕಟ್ಟಿದ್ದೆಪ್ಪ ಅಂದ್ರೆ ನಿನಗೆ ಹರುಷದಿಂದ ಏಳು ಕೊಳ್ತಕ್ಕೊಂದು ಕೊಟ್ಟು ಕಳಿಸ್ತೀವಿ 16 ಮಳೆ ಸೀ

ಹಂಗ ಬರ್ತಾವಪ್ಪ ಯಾಕಪ್ಪ ಅಂದ್ರ ಯಾಕ್ರಿಪ್ಪ ಈ ಇಟ್ಟಗಿ ಗ್ರಾಮದ ಗುರು ಹಿರಿಯರು ಹ ಎರಡು ಸಂವಾದ ವಿಷಯ ಚಂದ್ರ ಮಾಸ್ತರ್ ಇಟ್ಟಿದ್ದ ಹೌದಪ್ಪ ಹೌದು ಏನೋ ಒಳಗಿನ ದೇವರ ಅನ್ನೋದು ಶ್ರೇಷ್ಠ ಕಹ ಹೊರಗಿನ ದೇವರ ಅನ್ನೋದು ಶ್ರೇಷ್ಠ ಶಾಸ್ತ್ರಕ್ಕೆ ಹಚ್ಚಿ ಹೇಳು ಮಾತಾಡ ಮಾಸ್ತರ ಅಂತ ಹೌದು ಕರೆಯಲ್ಲ ಮಾತಾ ಒಪ್ಪ ಮಾತಾ ಹಹ ನನಗೂ ಹೆಮ್ಮೆ ಅನಿಸ್ತದೆ ಹಾ ಹ ಯಾಕಪ್ಪ ಅಂದ್ರ ಆಂಜನಾ ಪುತ್ರ ಯಾರು ಆಂಜನೇಯ ಹೌದು ಆಂಜನೇಯ ಸೂರ್ಯನನ್ನು ಹಣ್ಣು ಮಾಡಿ ನುಂಗ್ ಹೋದ ಮನುಷ್ಯನ ಸೂರ್ಯನನ್ನು ಹಣ್ಣು ಮಾಡಿ ನುಂಗ್ ಹೋದಂತ ತಾಯದೊಳಗ ಎಂದರು ಬಂದು ಹೊಡೆದು ಬಿಟ್ಟವನ್ನ ಗದ ತಗೊಂಡು ಹೌದಿರ್ತಾ ಹೌದು ಎಂದ್ರು ಹೊಡೆದು ಕುಳ್ಳಿ ಅಂದ್ರೆ ಸಮುದ್ರದೊಳ ಸಮುದ್ರದೊಳಗ ತಾಯಿ ಅಲ್ಲಿ ಸಮುದ್ರದೊಳಗೆ ಇದ್ದಂತ ಮೀನ ಮಸಳಿ ಎಲ್ಲವೂ ಅವಯವಗಳು ಹರ್ಕೊಂಡು ತಿಂದ್ಬಿಟ್ಟು ಹರ್ಕೊಂಡು ತಿಂದಂತ ತಾಯಿ ಬದೊಳಗ ಏನಾಯಂಜನಾದೇವಿ ಹೌದು ತಾಯಿ ಆಂಜನಾದೇವಿ ತನ್ನ ಮಗನ ಪಡ್ಕೋಬೇಕಂತ ಹೇಳಿ இது கேள் மாஸ்தர கேளு ஆனசுனா அது கடை நீடி வாயு ஆத்தே வாயு கப்ப ஆகி ஹோகி ஒன்று கிடைந்து வட்டி உலக கொண்டு விடுத்த ಆಗ ಕುಂತು ಕುಳ್ಳಿ ಅಂದ್ರ ಯಾರು ನೋಡಬಾರದ ಜಾಗದೊಳಗೆ ಕುಂತಿರ್ತಾನ ಆದ್ರೂ ಒಂದು ಕಪ್ಪಿ ನೋಡಿರ್ತದ ಹೌದಲ್ರಿಪ್ಪ ಹೌದು ಬಹಳ ಮೂಲದ ಕಪ್ಪಿ ಹಾ ಕಪ್ಪಿಗೆ ವಾಯು ಹೇಳ್ತಾನ ಏನಂತ ಏನಂತ ಹೇಳ್ತಾರಪ್ಪ ಅಂದ್ರ ನಾ ಇಲ್ಲಿ ಕುಂತೇನಂತ ಯಾರಿಗಿ ಹೇಳಬೇಡ ಹೌದಲ್ರಿಪ್ಪ ಹೌದಾ ಯಾರಿಗಿ ಹೇಳಬೇಡ ಅಂದಂತ ಟೈಮ್ ಒಳಗ ಇಲ್ಲಿ ವಾಯುದೇವ ಸದ್ಯ ನೋಡ್ರಿ ಸ್ವಲ್ಪ ಗಾಳಿ ಕಪ್ಪಾಗ್ತಂದ್ರೆ ಆಗ್ತಂದ್ರೆ ನಮ್ಮ ಕಟ್ ಕಟ್ಟಾಗತ್ತ ಹೌದಲ್ರಿಬ್ಬ ಹೌದು ಯಾಕಪ್ಪ ಅಂದ್ರೆ ಮಡಿಗೆ ಮನೆ ಹೋಗಿ ಕೂತೀವ ಅಂದ್ರೆ ಈಗಿನ ಬ್ಯಾಸಿಗೆ ಬಿಸಲಾ ಪ್ಯಾನ್ ಹಚ್ಚಲಿಕ್ಕೆ ಅಂದ್ರೆ ಗಾಳಿನಾಡಾಂಗ್ ಹೌದಲ್ರಿಪ ಹೌದು ಹೌದು ಈಗ ಪ್ಯಾನ್ ಬಂದಾವ ಪ್ಯಾನ್ ಬಂದವರಿ ವಾಯುದೇವ ಹೋಗಿ ಕೂತ್ ಬಿಟ್ಟ ದೇವಾಲ ದೇವತೆಯರೆಲ್ಲ ಅಲೋಲ ಕೊಲ್ಲ ನಡೀತು ಮಂಜುವಣ್ಣ ಅಲೋಲ ಕೊಲ್ಲ ನಡೆದಂತ ಟೈಮ್ ಒಳಗ ನಾವು ಎಲ್ಲಾರು ಎಷ್ಟು ಗಾಬರಿಲಿಂದ ಆಗಿ ಕಪ್ಪೆ ಆರಾಮ ಮೇಯ ಕೊತ್ತದಲ್ಲ ಹೌದಲ್ರಿಪ್ಪ ಕಪ್ಪೆ ಆರಾಮದ ಕಪ್ಪೆ ಅಂತ ಹೋಗೋಣ ನಡೀರಿ ಹೌದು ಕಪ್ಪೆ ಅಂತ ಹೋಗೋಣ ನಡೀರಿ ಅಂತ ಹೇಳಿ ಕಪ್ಪೆ ಅಂತ ಬಂದ ಕೊಳ್ಳೆ ದೇವಾಲ ದೇವತರಿಗೆ ಎಲ್ಲರಿಗೆ ಗಾಳಿ ಹತ್ತಿ ಹೌದಲ್ರಿಪ್ಪ ಹೌದು ಈ ಗಾಳಿ ವಾಯುದೇವನ ಬಂದ್ ಮಾಡ್ಬೇಕಾದ್ರೆ ಏನ ಕಾರಣದ ಏನ್ರಿಪ್ಪ ಕಾರಣ ಕಪ್ಪಿಗೆ ಹೇಳಂದ್ರು ಕಪ್ಪ ಹೇಳ್ತಿ ಹೋಗಿ ಆಂಜನಾದೇವಿನ ಕೇಳ್ರಿ ಹೌದು ಆಂಜನಾದೇವಿ ಕಾರಣದಳ ಅಂತ ತಾಯಿ ಆಂಜನಾ ದೇವಿ ಅಂಜನಾದೇವಿ ಹೇಳ್ತಾಳ ಏನಂತ ನನ್ನ ಪ್ರಾಣ ಮಗನ ಪ್ರಾಣ ನನ್ನ ಪ್ರಾಣ ತಂದು ಕೊಟ್ಟ್ರಿಪ್ಪ ಅಂದ್ರ ಹೌದು ನಾ ವಾಯ ಮುಂದ ಗಾಳಿ ಬೆಳಾಕಿ ಹೇಳ್ತೇನೆ ಹೌದ್ರಿಪ ಹೌದು ಯಾಕಪ್ಪ ಅಂದ್ರ ಆಗ ಎಲ್ಲಾ ದೇವಾನ ಹೋಗ್ಯಾ ಹೋಗಿಯ ಸಮುದ್ರದೊಳಗಿರುವಂತ ಅವಯವಗಳನ್ನ ಏನು ಹರ್ಕೊಂಡು ತಿಂದುಲ್ಲ ಅವು ಎಲ್ಲಗಳು ಕೂಡಿಸಿ ಬಿಟ್ಟು ಮುನ್ಸೋಣ ಕೂಡಿಸಿ ಬಿಟ್ಟು ಯಾಕಪ್ಪ ಅಂದ್ರೆ ಏಡಿ ಇರ್ತದ ಮುನ್ಸೋಣ ಏನು ಏಡಿ ಎಲ್ಲಿ ಇರ್ತದ ಏನಿರ್ತದ ಕೆರೆಯಾಗಿರ್ತದ್ರಿಪಾ ಕೆರೆಯಾಗು ಇರ್ತದ ಸಮುದ್ರದಾಗೂ ಇರ್ತದ ಹಳ್ಳ ಹೊಳಿ ಒಳಗೂ ಇರ್ತದೆ ಹಿಂಗೆ ಕಾಲಿರ್ತಾವ್ರಿ ಕೆರೆಯಾಗಿರ್ತದ ಕಿ ಹಾ ಅದಕ್ಕೆ ಮಂಜುಣ್ಣ ಏನಾಯ್ತು ಅಪ್ಪ ಆ ಏಡಿ ಕಣ್ಣ ಕೋಡಂದ್ರು ಕೊರಲಿಲ್ಲ ಹೌದು ಆ ಏಡಿ ಕೋರ್ ಕಣ್ಣ ಕೋಡಂದ್ರು ಕೊರಲಿಲ್ಲ ಅದ್ರ ಕಟಬಾಯಿ ಸಿಳಿ ಬಿಟ್ರು ಹೌದಲ್ರಿ ಬಾರ ಕಟಬಾಯಿ ಸಿಟಿ ಸಿಳಿ ಹೊರದಕ್ಕೆ ಈ ಸತ್ತೆ ಏಡಿ ಅಂತ ಅದೀತ ನೋಡ್ರಿ ಬೇಕಾದ ಗೊರಗಳಾ ಏಡಿ ಅಂತ ಹೋಗತದ ಸರ್ ನೋಡಿ ಆ ಏಡಿ ಆಟೋಕದ ತದ ಅದಕ್ಕಾಗಿ ಅಂತ ಹೋಗ್ತದ ಕುಡಿಸು ಕುಡಲಿ ಅಂದ್ರಾ ವಾಯ್ ಹೊರಗಿನ ದೇವರಲ್ಲಿಂದ ನಮ್ಮ ಆಂಜನೇಯ ಹುಟ್ಟಿ ಬಂದ ಹೌದು ಹೌದು ಹಳ್ಳಿ ಹನುಮಂತ ದೇವರ ಹೌದು ಆಂಜನೇಯ ಅಂದ್ರೆ ಅವನೇ ಮಾರತಿ ಅಂದ್ರು ಅವನೇ ಹುಟ್ಟಿ ಬಂದಾನ ರಾಮ ಮಂದಿರ ಅಂದ್ರು ಅವನೇ ಇದು ಶಾಸ್ತ್ರಕ್ಕೆ ಹಚ್ಚಿ ಮಾಸ್ತಾರ ನಾನು ಬಳಸ್ತೀನಿ ಕೂಡ ಹೂವಣ್ಣ ಆಗತ್ತೆ ಎಲ್ಲ ಪಣ ಸುಡಿ ಹಾಗೆ ಈಗ ನಾನು ಕೂಡ ಕೂಡಿ ಆದ್ ಹಳ ದುಡ್ಡೈತಿ ಕೊಲ್ತಾನೆ ಅದನ್ನ ಬೇಡ ಬೇಡ ಅಲ್ಲ ಮಂಜು ಅಣ್ಣ ಹ್ಞೂ ಹೇಳ್ರಿಪ್ಪ ಈಗಾಗಲೆ ನಮ್ಮ ಮಾಸ್ತರ್ ಹೇಳಿದ್ರು ಏನಪ್ಪಾ ಯಾವ್ದ ದೇವ್ ಗಣ್ಣವ್ರು ಆ ದೇವಗಣ್ಣವ್ರು ಮಾಸ್ತರ್ ಎಲ್ಲರಿಗೂ ತಿಳಿದಿರ್ಬೇಕ ನಿನ್ನ ಬಾರಿ ಆಗಿರ್ಬೇಕು ಅದನ್ನ ಹೇಳಿ ಬೇಡ ನಾನು ಹೇಳಾರ ಒಂದು ಹೇಳ್ತಾನ ಇಲ್ಲಯ ನಮ್ಮ ತೆರೆವೆ ಯಾರು ನಮ್ಮ ಗದಗ ಜಿಲ್ಲಾ ನಗಡ ಪವಣ ಆಗ್ಯಾವು ಹಟು ನೀರಾವ್ರು ಹೇಳ್ಬೇಕ್ ಹಾಗೆ ತಿಳಿಬೇಕದು ನಮ್ಮ ಊರ ನೀರ ಬ್ಯಾನ್ ಮಾಡ್ದ ಕೇಳ್ರು ಹೇಳ್ತಾರೇನು ಈ ಸದ್ಯ ಹಲೀರ್ ತಂದು ಊರಿಗೆ ದೀಪ ಹಸ್ತ ದೀಪ ಹಾಸ್ತಾರ ಹಾಗೆಲ್ಲ ಮೂರ ನಡಗುದ್ದೆ ತಾಲೂಕು ನಡಗುದ್ದೆ ಗ್ರಾಮ ಅಂತ ಯಾಕಂದ್ರೆ ಮನ್ಸ್ರೀಪ ಸರ್ವತ್ತ ಒಂದು ಮಾತೀರಿ ಏನಸ ಎಲ್ಲ ಬಲ್ಲವರು ಇಲ್ಲ ಬಲ್ಲವರು ಬಾಳ ಇಲ್ಲ ಬಲ್ಲವ್ರಿ